Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ನಾನು ನನ್ನ ಫ್ರೆಂಡ್ಸ್ ಎಲ್ಲ ಆಚೆ ಹೋಗ್ತಾ ಇದ್ದೀವಿ. So let's go. ಇವತ್ತಿನ ಡೇ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಇವಾಗ ನಾನು ಗಂಟಾಕ್ಬಿಟ್ಟಿದ್ದೀನಿ, ಯಾಕಂತಂದರೆ ಗಾಳಿಯಲ್ಲಿ ಫುಲ್ ಇದಾಗ್ಬಿಡುತ್ತೆ ಅಂತೇಳಿ ಸ್ವಲ್ಪ ಬ್ಲಷ್ ಎಲ್ಲ ಜಾಸ್ತಿ ಹಾಕೊಂಡು ರೆಡಿ ಆಗಿದ್ದೀನಿ, ಪಿಂಕ್ ಗರ್ಲ್ ಲುಕ್ ಇರಲಿ ಅಂದ್ಬಿಟ್ಟು. ಸೊ ಯಾ ಸೊ ಈ ಔಟ್ಫಿಟ್ದು ನಿಮ್ಗೆ ಏನಾದರೂ ಲಿಂಕ್ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಬೈ ಮಾಡಿ. ತುಂಬಾ ಚೆನ್ನಾಗಿದೆ ಆ್ಯಂಡ್ ಕಂಫರ್ಟಬಲ್ ಆಗಿದೆ. ಸೊ ಗೈಸ್, ಇವಾಗ ಬಂದಿದ್ದೀವಿ. ಇದು ಬ್ರೋ, ಹಾಯ್ ಬ್ರೋ.
హాయ్.
ಇಲ್ಲಿ ವಾಣಿ ಇವತ್ತು ಪಾರ್ಕಿಂಗ್ ಮಾಡ್ತಾ ಇದ್ದಾಳೆ ನನ್ನ ಗಾಡಿನ. ಇದು ಯಾವುದೋ ಅಡ್ಡ ಅಂತೆ, ಅಲ್ಲಿ ಬಂದಿದ್ದೀವಿ. ವಾಣಿ ಫಸ್ಟ್ ಟೈಮ್ ನನ್ನ ಗಾಡಿ ನಿಲ್ಸಿದ್ದಾಳೆ ಗೈಸ್. ಅವಳ ಮೇಲೆ ಹೋಗಿದ್ದಾಳೆ ಮನೀಷಾ, ನಾವು ಹೋಗ್ತೀವಿ ಅವಳ ಜೊತೆ. ಹಾ, ಸೊ ಗೈಸ್, ಇವಾಗ ಮನೀಷಾ ನಮ್ಮನ್ನ ಆಚೆ ಕರ್ಕೊಂಡ್ ಬಂದಿದ್ದಾಳೆ.
ಗೊತ್ತಿಲ್ಲ ಏನಂತ ಆಕ್ಚುಲಿ.
ನಮ್ ಏನಂತ ಗೊತ್ತಿಲ್ಲ, ನನ್ ಗೆಸ್ ಏನಂತಂದ್ರೆ ಬೇಗ ಬನ್ನಿ ಅಂತ ಅಂತ ಇದ್ದಾಳೆ.
ಕರೀತಾವಳೆ.
Let's go.
So let's go.
Manisha ಮುಂಚೆನೇ ಹೇಳಿದ್ಲು, ರೆಡಿಯಾಗಿ ಚೆನ್ನಾಗಿ ಬನ್ನಿ ಅಂತ ಹೇಳಿದ್ಲು. ಅದಕ್ಕೋಸ್ಕರ ನಾನು ಕೂಡ ಚೆನ್ನಾಗೇ ರೆಡಿಯಾಗಿ ಬಂದಿದ್ದೆ. ಅವಳು ಈ ಥರ ಸರ್ಪ್ರೈಸ್ ಕೊಡ್ತಾಳೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಸೊ ಈ ಬ್ಯಾಂಡ್ ಹಾಕಿದ್ಮೇಲೆ ಒಂದು ಐಡಿಯಾ ಬಂತು, ಓಕೆ ಏನೋ ಸರ್ಪ್ರೈಸ್ ಇದೆ ಅಂದ್ಬಿಟ್ಟು ಒಂದು ಐಡಿಯಾ ಇತ್ತು ನನಗೆ. ಅಫ್ಕೋರ್ಸ್ ರೀಲ್ಸಲ್ಲೆಲ್ಲ ನೋಡಿದ್ಮೇಲೆ ಗೊತ್ತೇ ಇರುತ್ತೆ, ಹಂಗಾಗಿ ನಾವು ಕೂಡ ಚೆನ್ನಾಗೇ ರಿಯಾಕ್ಟ್ ಮಾಡಿದ್ವಿ.
ಹುಷಾರಾಗಿ ಬನ್ನಿ.
నువ్వే కనిపిస్తా ఉన్నావు.
ಸ್ಟೆಪ್ಸ್ ಇಲ್ಲ ತಾನೆ? ಎಲ್ಲಿ ಬನ್ನಿ. What a surprise bro.
Wait wait one minute.
Nice. ಯಾರೋ ಫಸ್ಟ್ ಟೈಮ್ ಇವಾಗ ನನ್ ಸರ್ಪ್ರೈಸ್ ಕೊಡ್ತಾ ಇರೋದು.
టేక్ అలాగే ఒక క్లిప్ తీసి ఆఫ్ చేసేసి ఒక క్లిప్ తీ.
ಸೊ ಮನೀಷಾಗೆ ನಮ್ಮ ಕ್ಲಾಸಲ್ಲಿ ಯಾರೂ ಫ್ರೆಂಡ್ಸ್ ಇಲ್ಲ. ನಾನು ವಾಣಿ ಬಿಟ್ಟರೆ ಅವಳು ಅಷ್ಟೊಂದು ಯಾರ ಜೊತೆನೂ ಕ್ಲೋಸ್ ಇಲ್ಲ. ನಾನು ಕೂಡ ಅಷ್ಟೇ, ವಾಣಿನೂ ಅಷ್ಟೇ, ಯಾರ ಜೊತೆನೂ ಅಷ್ಟು ಕ್ಲೋಸ್ ಇಲ್ಲ. ನನ್ನ ಫ್ಯೂ ಫ್ರೆಂಡ್ಸ್ ಇದ್ದಾರೆ ಅಷ್ಟೇ. ನಾವೆಲ್ಲರ ಜೊತೆನೂ ಮಾತಾಡ್ತಾ ಇದ್ವಿ, ಬಟ್ ನಾವು ಮೂವರು ಮಾತ್ರ ಒಂದು ಕಡೆ ಇರ್ತಾಯಿದ್ವಿ. ಅಂದರೆ ನಾವು ಮೂವರು ಒಂದೇ ಥರನೇ, ನಮ್ಮ ಜೊತೆ ಬೇರೆ ಯಾರು ಬರೋದು, ನಮ್ಮ ಮಧ್ಯ ಬರೋದು ಆ ಥರದ್ದು ನಮ್ಗೆ ಇಷ್ಟ ಆಗ್ತಾ ಇರಲಿಲ್ಲ. ಇವಾಗೂ ಅಷ್ಟೇ ಹಂಗೆ ಇದ್ದೀವಿ. ಸೊ ವಾಣಿನೂ ಅಷ್ಟೇ, ಅವಳ ಸ್ಕೂಲ್ ಫ್ರೆಂಡ್ಸ್ ಅಂತ ಬಂತಂದರೆ ಸ್ಕೂಲ್ ಫ್ರೆಂಡ್ಸ್ ಜೊತೆ ಎಲ್ಲ ಆಬ್ವಿಯಸ್ಲಿ ಚೆನ್ನಾಗೇ ಇರ್ತೀವಿ. ಆ್ಯಂಡ್ ಕಾಲೇಜು ಅಷ್ಟು ಕಾಲೇಜಲ್ಲೂ ಅಷ್ಟೇ ನನಗೆ ಚಾರು, ಅಖಿಲ, ಅರ್ಚನಾ ಎಲ್ಲರೂ ಫ್ರೆಂಡ್ಸ್ ಇದ್ದಾರೆ. ಸೊ ಅವ್ರ ಜೊತೆನೂ ಕೂಡ ನಾರ್ಮಲಾಗೇ ಇರ್ತೀವಿ ನಾವು. ನಮ್ಮ ಕ್ಲಾಸಲ್ಲಿ ಇರೋರೆಲ್ಲ ಆಲ್ರೆಡಿ ಎಲ್ಲರೂ ಅವ್ರವ್ರ ಲೈಫಲ್ಲಿ ಅವ್ರು ಬ್ಯುಸಿ ಆಗಿದ್ದಾರೆ. ನಾವು ಮೂವರು ಈ ಥರ ಮೀಟ್ ಆಗ್ತಾ ಇರ್ತೀವಿ ಅಷ್ಟೇ. ಒಂದು ಒಂದೊಂದು ಸರಿ ಚಾರು, ಅಖಿಲ, ಅರ್ಚನಾನು ಮೀಟ್ ಆಗ್ತೀವಿ. ಸೊ ಈ ಥರ ಎಲ್ಲ ಪ್ಲ್ಯಾನ್ ಮಾಡಿದ್ಲೋಳು. ನನಗೆ ಈ ಥರ ಎಲ್ಲ ತಲೆ ಓಡಲ್ಲ ಅಷ್ಟು ಬೇಗ. ನನಗೇನಿದ್ರು ರ್ಯಾಂಡಮಾಗಿ ಒಂದು ಕೇಕ್ ಕಟ್ ಮಾಡಿಸ್ಬೇಕು ಅಂತ ಓಡುತ್ತಷ್ಟೇ. ಅದನ್ನು ಬಿಟ್ಟರೆ ಈ ಥರದ್ದೆಲ್ಲ ಏನು ತಲೆಗೆ ಓಡೋದಿಲ್ಲ ಅಷ್ಟು ಬೇಗ. ಅವಳೇನೇನೋ ಪ್ಲ್ಯಾನ್ ಎಲ್ಲ ಮಾಡಿ ಕೇಕೆಲ್ಲ ಕಟ್ ಮಾಡಿಸಿದ್ಲು. ತುಂಬ ಖುಷಿ ಆಯ್ತು ನನಗಂತೂ. ಯಾರೂ ಈ ಥರ ಮಾಡೇ ಇಲ್ಲ ನನ್ನ ಲೈಫಲ್ಲಿ. ಸೊ ಫಸ್ಟ್ ಟೈಮ್ ಮನೀಷಾ ಮಾಡಿದಾಗ ತುಂಬ ಖುಷಿ ಆಯಿತು. ಹೌದು, ನಮ್ಮ ಅಕ್ಕ ನನ್ನ ತಂಗಿ ಎಲ್ಲ ತುಂಬ ಚೆನ್ನಾಗಿ ನನಗೆ ನನ್ನ ಡೇನ ಸರ್ಪ್ರೈಸ್ ಮಾಡಿದ್ರು. ಬಟ್ ಫ್ರೆಂಡ್ಸ್ ಅಂತ ಬಂದಾಗ ಫ್ಯಾಮಿಲಿ ಆಫ್ಕೋರ್ಸ್ ಮಾಡ್ತಾರೆ. ಫ್ರೆಂಡ್ಸ್ ಅಂತ ಬಂದಾಗ ಮನೀಷಾ ಡೆಫಿನೆಟ್ಲಿ ಅವಳು ಚೆನ್ನಾಗಿ ಮಾಡಿದ್ಲು. ನಂಗೆ ತುಂಬ ಖುಷಿ ಆಯಿತು. ಫ್ರೆಂಡ್ಶಿಪ್ಪಲ್ಲೂ ಆಫ್ಕೋರ್ಸ್ ಪೊಸೆಸಿವ್ನೆಸ್, ಒಂಥರ ಜೆಲಸಿ ಎಲ್ಲ ಇದ್ದೇ ಇರುತ್ತೆ. ಬಟ್ ಸ್ಟಿಲ್ ಅದನ್ನೆಲ್ಲ ಇದ್ರೇ ಫ್ರೆಂಡ್ಶಿಪ್ ಅಂತ ಕರೆಯೋದು. ನಿಜ ಹೇಳ್ಬೇಕಂತಂದರೆ ನನಗೆ ಸ್ಕೂಲಲ್ಲಿ ಯಾರು ಆ ಥರ ಏನು ಕ್ಲೋಸ್ ಫ್ರೆಂಡ್ಸ್ ಇವಾಗೂ ಟಚ್ಚಲ್ಲಿರೋ ಥರ ಫ್ರೆಂಡ್ಸ್ ಯಾರೂ ಇಲ್ಲ. ಅದೇನೋ ಗೊತ್ತಿಲ್ಲ, ಸಮ್ಟೈಮ್ಸ್ ಒಬ್ಬೊಬ್ರಿಗೆ ಎಷ್ಟು ಚೆನ್ನಾಗಿ ಸ್ಕೂಲಿಂದನೂ ಫ್ರೆಂಡ್ಸ್ ಇರ್ತಾರೆ. ಬಟ್ ಬಟ್ ನನಗೆ ನನ್ನ ಸ್ಕೂಲ್ ಫ್ರೆಂಡ್ಸ್ಗೆ ಅಷ್ಟಕ್ಕಷ್ಟೇ ಅಂತಲೇ ಹೇಳ್ಬೋದು. I bye friends ಅಷ್ಟೇ ನನಗೆ ಸ್ಕೂಲಲ್ಲಿರೋದು. ಅದನ್ನು ಬಿಟ್ಮೇಲೆ ಪ್ಲಸ್ ಒನ್ ಪ್ಲಸ್ ಟೂಗೆ ಬಂದಮೇಲೆ ನನಗೆ ವಾಣಿ ಹೇಗೆ ಫ್ರೆಂಡ್ ಆದ್ಲು ಅಂತ ನಿಮ್ಗೇನಾದರೂ ವೀಡಿಯೋ ಬೇಕಂತಂದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಂದು ಮನೀಷಾ ಎಲ್ಲ ಹೇಗೆ ಫ್ರೆಂಡ್ ಆದ್ವಿ ಅಂತ ಅದು ಒಂದು ಬಿಗ್ ಸ್ಟೋರಿನೇ ಇದೆ. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಾಣಿ ನಾನು ಹೇಗೆ ಫ್ರೆಂಡ್ ಆಗಿದ್ದಂತಂದರೆ ನಾವಿಬ್ಬರು ಮನೆ ಹತ್ರ ಇದ್ದೀವಿ ಅಂತ ಫ್ರೆಂಡ್ ಆಗಿದ್ದಷ್ಟೇ. ಅದು ಅದಾದಮೇಲೆ ನಾವಿಬ್ಬರು ಕ್ಲೋಸ್ ಆದ್ವಿ. ಮನೀಷಾದು ನಂಗೆ ಇರಿಟೇಷನ್ ಅವಳಂದರೆ ಮುಂಚೆ, ಆಮೇಲೆ ಆಮೇಲೆ ನನಗೆ ಅವಳು ತುಂಬ ಇಷ್ಟ ಆದ್ಲು. ಅವಳ ವೈಬೆಲ್ಲ ಸಖತ್ ಇಷ್ಟ ಆಗ್ತಾಯಿತ್ತು. ಆಮೇಲೆ ಅವಳು ನನ್ನ ಬೆಂಚಲ್ಲಿ ಏನಾದರೂ ಬಂದು ಕುತ್ಕೊಬಿಟ್ರೆ, ವಾಣಿ ಮಾತಾಡ್ತಾಯಿದ್ಲು ಅವಳ ಜೊತೆ, ನನಗೆ ಇರಿಟೇಷನ್ ಆಗ್ತಾಯಿತ್ತು. ಇವಳೇನು ಬಂದು ಹಿಂಗೆ ಕುತ್ಕೊಂಡ್ಬಿಡ್ತಾಳೆ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಏ ಗೋಯಾ ಅಂತೆಲ್ಲ ಬೈತಾ ಇದ್ದೆ ಮನೀಷನ. ಆಮೇಲೆ ನಾವಿಬ್ಬರೇ ಫ್ರೆಂಡ್ ಆದ್ವಿ. ವಾಣಿನೂ ಮನೀಷಾ ಜಾಸ್ತಿ ಮಾತಾಡ್ತಾಯಿದ್ರು. ಆಮೇಲೆ ಆಮೇಲೆ ನಾನು ಹಂಗಂಗೆ ಗೊತ್ತಾಗುತ್ತಲ್ವ, ನಮ್ಮ ಜೊತೆ ಇದ್ಮೇಲೆ ಆಫ್ಕೋರ್ಸ್ ಅವ್ರು ಹೆಂಗೆ ಏನು ಅಂತೆಲ್ಲ ಗೊತ್ತಾಗುತ್ತೆ. ಆಮೇಲೆ ಅವಳ ಜೊತೆ ಕೂಡ ಹಾಗೆ ಫ್ರೆಂಡ್ ಆದೆ. ಆಮೇಲೆ ಆಮೇಲೆ ಜಾಸ್ತಿನೇ ಕ್ಲೋಸ್ ಆಗೋದ್ವಿ.
ಸೊ ನಿಮಗೇನಾದರೂ ನಮ್ಮ ಫ್ರೆಂಡ್ಶಿಪ್ ಸ್ಟೋರಿ ಬೇಕಂತಂದರೆ ಕಾಮೆಂಟ್ ಬಾಕ್ಸಲ್ಲಿ ಫ್ರೆಂಡ್ಶಿಪ್ ಸ್ಟೋರಿ ಅಂತ ಕಮೆಂಟ್ ಮಾಡಿ. ಡೆಫಿನೆಟ್ಲಿ ಮೂವರು ಯಾವಾಗಾದರೂ ಫ್ರೀ ಫ್ರೀಯಾಗಿರೋವಾಗ ಡೆಫಿನೆಟ್ಲಿ ಸ್ಟೋರೀಸ್ನ ಮಾಡಿ ಹಾಕ್ತೀವಿ, ಅಂದರೆ ನಮ್ಮ ಫ್ರೆಂಡ್ಶಿಪ್ ಸ್ಟೋರಿ ಅಂತ ಹೇಳಿ. ಆ್ಯಂಡ್ ನನಗೆ ಕಿಚ್ಚ ಸುದೀಪ್ ಸರ್ ಅಂದರೆ ತುಂಬಾ ಇಷ್ಟ. ಆ್ಯಂಡ್ ನನ್ನ ಫೇವ್ರೆಟ್ ಹೀರೋ ಅಂತ ಹೇಳ್ಬೋದು. ಎಸ್, ಆಬ್ವಿಯಸ್ಲಿ ನನ್ನ ಫೇವ್ರೆಟ್, ನಾನು ಚಿಕ್ಕವಳಿದ್ದಾಗಿದ್ದು ನಾನು ಅವರಂದರೆ ಇಷ್ಟ. ಸೊ ಅವ್ರ ಡ್ರೆಸ್ಸಿಂಗ್ ಸೆನ್ಸ್ ಆಗಿರ್ಬೋದು, ಅವ್ರ ಸ್ಟೈಲಿಶ್ ಆಗಿರ್ಬೋದು, ಅವ್ರು ಹೇಗೆ ಅವ್ರನ್ನ ಅವರು ಕ್ಯಾರಿ ಮಾಡ್ತಾರೋ ಅದೆಲ್ಲ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ಅವ್ರ ಹಾಡು ಕೂಡ ಹಾಕ್ಕೊಂಡು ನಾವು ಫುಲ್ ಮಜಾ ಮಾಡಿದ್ವಿ. ಆ್ಯಂಡ್ ನಂಗೆ ಅಷ್ಟು ಡ್ಯಾನ್ಸ್ ಎಲ್ಲ ಬರೋದಿಲ್ಲ, ಪ್ಲೀಸ್ ಯಾರಾದರೂ ನೋಡ್ತಾ ಇದ್ದರೆ ಏನು ಹಿಂಗೆ ಆಡ್ತಾಯಿದ್ರೆ ಅಂತೆಲ್ಲ ಅಂದ್ಕೋಬೇಡಿ. ಇದು ನಂಗೆ ಖುಷಿ ಅನಿಸ್ತು, ಸೊ ನನ್ನ ಫ್ರೆಂಡ್ಸ್ಗೂ ಖುಷಿ ಅನಿಸ್ತು, ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಹಾಡಂದರೆ ನಂಗೆ ತುಂಬ ಇಷ್ಟ. ಕುಚಿಕ್ಕು ಕುಚಿಕ್ಕು ಸಾಂಗು, ಇದಕ್ಕೆ ಆಡಲೇಬೇಕು ಅಂದ್ಬಿಟ್ಟು ಇದಕ್ಕೆ ಫುಲ್ ಡ್ಯಾನ್ಸ್ ಎಲ್ಲ ಮಾಡಿದ್ವಿ. ಆ್ಯಂಡ್ ಮನೀಷಾ ಬಂದು ಅವಳ ಮದರ್ ಟಂಗು ತೆಲುಗು, ಅದಕ್ಕೋಸ್ಕರ ತೆಲುಗು ಸಾಂಗ್ಸ್ ಕೂಡ ಹಾಡಿದ್ವಿ. ಆ್ಯಂಡ್ ಆಲ್ಸೋ ತುಂಬ ಜನ ಮನೀಷಾ ಮದುವೆಗೆ ಯಾಕೆ ಹೋಗಲಿಲ್ಲ ಅಂತೆಲ್ಲ ಕೇಳ್ತಾಯಿದ್ರಿ. ಅವಳ ಮದುವೆ ಬಂದು ಆಂಧ್ರ ಪ್ರದೇಶದಲ್ಲಾಗಿದ್ದು. ಸೊ ನಮ್ಮ ಮಮ್ಮಿ ಅಲ್ಲೆಲ್ಲ ಕಳ್ಸೋಕ್ಕೆ ಓಕೆ ಅಂತ ಹೇಳಿಲ್ಲ, ಅದಕ್ಕೋಸ್ಕರ ನಾವು ಹೋಗೋಕ್ಕಾಗಲಿಲ್ಲ. ನಾನು ವಾಣಿ ವಾಣಿಯವ್ರ ಮನೆಯಲ್ಲೂ ಕಳಿಸ್ಲಿಲ್ಲ, ನಮ್ಮ ಮನೆಯಲ್ಲೂ ಕಳಿಸ್ಲಿಲ್ಲ. ಅಷ್ಟು ದೂರ ಯಾರು ಕಳಿಸ್ತಾರೆ ಅಂತೆಲ್ಲ ಹೇಳಿದ್ರು. ಆಮೇಲೆ ನಾವು ಹೋಗಲಿಲ್ಲ. ಎಂಗೇಜ್ಮೆಂಟಲ್ಲಿ ಎಂಜಾಯ್ ಮಾಡಿದ್ವಿ. ಅದಾದಮೇಲೆ ಅವಳು ಇಲ್ಲೇ ಬಂದಳು. ಸೊ ಹಂಗಾಗಿ ನಾವು ಮದುವೆಗೆ ಹೋಗಲಿಲ್ಲ ಅಷ್ಟೇ. ಅವಳದು ಪಕ್ಕಾ ಅರೇಂಜ್ ಮ್ಯಾರೇಜ್ ಆಗಿದ್ದರೂ ಕೂಡ ಬ್ರೋ ತುಂಬ ಸಪೋರ್ಟಿವ್, ಅವ್ರ ಹಸ್ಬೆಂಡು ತುಂಬಾ ಸಪೋರ್ಟಿವ್ ಇದ್ದಾರೆ. ಆ್ಯಂಡ್ ಆಲ್ಸೋ ಅವಳಿಗೆ ಎಲ್ಲಿ ಬೇಕಾದರೂ ಬಿಡ್ತಾರೆ. ಆ್ಯಂಡ್ ಅವರು ಕೂಡ ಆಚೆ ಎಲ್ಲ ಕರ್ಕೊಂಡು ಹೋಗ್ತಾರೆ. ತುಂಬ ಸಪೋರ್ಟಿವ್ ಆಗಿದ್ದಾರೆ ಆ್ಯಂಡ್ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ ಅವಳನ್ನ.
రాజమండ్రి రాజసుందరి మాయమ్మ పేరు తల్లి దేవి మేస్త్రి. కళాకార నేత శివకి ప్రత్యక్ష.
ನಂಗೆ ಬರಲ್ಲ ಏ ಡ್ಯಾನ್ಸ್ ಅದಕ್ಕೆ.
ಅವರು ಕೂಡ ಒಂದು ಸಾಂಗ್ಗೆ ಡಾನ್ಸ್ ಮಾಡಿದ್ರು. ಇದು ತೆಲುಗು ಸಾಂಗ್, ಅದಕ್ಕೋಸ್ಕರ ಅವರು ಕೂಡ ಡಾನ್ಸ್ ಮಾಡಿದ್ರು ಇಬ್ಬರು ಕಪಲ್ ಸೇರಿ.
ಮನೀಷಾಗೆ thank you ಕೇಳಬೇಕು, ತುಂಬ ಚೆನ್ನಾಗಿತ್ತು ಡೇ ಅಂತೂ.
ಹೃದಯ ತುಂಬದಿಂದ thank you Manisha.
Day ಅಂತೂ ಸಖತ್ ಸಖತ್ ಮಸ್ತ್ ಎಂಜಾಯ್ ಮಾಡಿದ್ವಿ. And thanks for bro also.
Thank you bro.
Okay చెప్పు. ಹ್ಞೂ ಸಖತ್ತಾಗಿ ಎಂಜಾಯ್ ಮಾಡಿದ್ರಿ. ನಾನು ಹುಚ್ಚಿ ಥರ ಹಿಂಗೆ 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 ಹಿಂಗೆಲ್ಲ ತಿರುಗ್ತಾ ಇದ್ದೀನಿ. ಓಕೆ ಗಾಯ್ಸ್, ನೋಡಿ ಚೆನ್ನಾಗಿದ್ಯಾ ದೀಪು ವಾಣಿ? ಓಕೆ, ಇವಾಗ ನಾವು ಹೋಗ್ಬಿಟ್ಟು ಊಟ ಮಾಡಿ.
So I guess ಎಲ್ಲ ಸ್ವಲ್ಪ ತಿರುಗಿಸು, ಎಲ್ಲರಿಗೂ ಕ್ಲಾರಿಟಿ ಸಿಕ್ತಿರುತ್ತೆ ಅಲ್ವಾ? ನಮ್ಮಿಬ್ಬರದು ಬರ್ಡೇ ಒಂದೇ ಮಂತ್ ಅಲ್ಲಿ, ಆಮೇಲೆ ಮೀಟಿಂಗು ಮಾಡಿದಿರಿ.
ಎಸ್, ಇದು ಇದು
ಸೊ ಯಾರೋ ಒಬ್ರು ಕಮೆಂಟ್ ಮಾಡಿದ್ರು, ನಿಮ್ಗಿಂತ ನಿಮ್ ಫ್ರೆಂಡ್ ಜೋರಾಗಿ ರೆಡಿ ಆಗಿದ್ದಾರೆ, ಜಾಸ್ತಿ ರೆಡಿ ಆಗಿದ್ದಾರೆ ಅಂತ.
ಹಾಂ, ಯಾಕೆ ಹಂಗೆ ರೆಡಿ ಆಗಿದ್ರೆ ಅಂತಂದರೆ ನನ್ನ ಬರ್ಡೇನು ಒಂದೇ ಮಂತ್ ಆಗಿರೋದು, ವಾಣಿ ಬರ್ಡೇನು ಒಂದೇ ಮಂತ್ ಆಗಿರೋದು, ಓಕೆನಾ?
ಹಾ
ಅವಾಗ ಅದಕ್ಕೋಸ್ಕರ ನಾವಿಬ್ಬರು ರೆಡಿಯಾಗಿ ಹೋಗಿದ್ರಿ.
ఏం జరిగింది తెలుసా, వీళ్ళు చెప్తారు
ಕಂಪ್ಲೀಟ್ ವಿಡಿಯೋ ನೋಡ್ದಿರಾ ಅವ್ರು ಯಾರೋ ಕಮೆಂಟ್ ಹಾಕಿದ್ರು,
ಹಾ ಒಂದು ಕಮೆಂಟ್ ಮಾಡಿದ್ರು. ಸೊ
అంటే వీళ్ళు
ಅದಕ್ಕೆ.
ಅವ್ರಿಗೆ ಪರ್ಟಿಕ್ಯುಲರ್ ಅವ್ರೊಬ್ರಿಗೆ ಹೇಳ್ತಿರೋದು,
ఫోటో షూట్ చేసింది కదా కబ్బన్ పార్క్ లో,
ಹಾಂ, ಎಸ್,
ಪೂರ್ತಿ ವಿಡಿಯೋ ನೋಡ್ಬಿಟ್ಟು ಆಮೇಲೆ ಬಂದು ಕಮೆಂಟ್ ಮಾಡಿದ್ರೆ.
ఫోటో షూట్ చేసింది కదా వీళ్ళిద్దరు కబ్బన్ పార్క్, అప్పుడు నీకన్నా నీ ఫ్రెండ్ బాగా రెడీ అయిందని ఎవడో కామెంట్ పెట్టిండు.
ಹಾಂ ಅಷ್ಟೇ. ಒಬ್ಬರ ಬಗ್ಗೆ ಮಾತಾಡಂಗಿದ್ರೆ ಫುಲ್ ವಿಡಿಯೋ ನೋಡಿಬಿಟ್ಟು ಮಾತಾಡಿ ಅಷ್ಟೇ ಗೈಸ್.
దానికి అందుకే ఇప్పుడు క్లారిటీ ఇస్తుంది.
ಸೊ ಇವಾಗ ನಾವು ತಿನ್ನಕ್ ಹೋಗ್ತಿದೀರಿ.
ಸೊ ಇವಾಗೆಲ್ಲ ಮುಗೀತು, ಊಟ ಮಾಡಿಕೊಂಡು ಆಮೇಲೆ ಫೋಟೋಸ್ ತಗೊಂಡು ಮನೆಗೆ ಓಡೋದಷ್ಟೇ. ಯಾ ಗೈಸ್,
ఏ దీపు, ಅಲ್ಲೊಂದು ಫೋಟೋ ಇಚ್ಕೊಂಡ್ರೆ ಅಲ್ಲೊಂದು ಫೋಟೋ.
ನೋಡಿ ಹೆಂಗ್ ತಿಂತಾಳ ಅನ್ನ, ಹೂವ ತಿಂತ ಇದೀಯಾ?
ಅದು ಮೆತ್ತ ಮೆತ್ತಗಾಗ್ಬೇಕು, ಹಿಂಗೆ ಕಟ್ ಮಾಡಬೇಕು, ಹಿಂಗೆ ಸೈಡ್ ತರಬೇಕು, ಆಮೇಲೆ ಹಿಂಗೆ ಇಟ್ಕೊಬೇಕು, ಹಂಗೆ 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 ಅಂತ ತಿನ್ಬಿಡ್ಬೇಕು.
ಆಮೇಲೆ ಆ ಮಾಡ್ಬೇಕು. ಹ್ಮ್
ಗೈಸ್, ಇವಾಗ ನಾವು ಊಟ ಮಾಡೋಕ್ಕಂತ ಹೋಗ್ತಾ ಇದ್ದೀವಿ. ಎಲ್ಲ ಆಯಿತು ಸೆಲೆಬ್ರೇಷನ್ಸು. So let's go. ಇದು I T I gate ಎಲ್ಲಿ ಗೊತ್ತಾಯ್ತು, ನಾವು ಕಾಲೇಜ್ಗೆ ಹೋಗುವಾಗ ಇಲ್ಲಿ ಬಂದು ಒಂದ್ಸರಿ ಫೋಟೋ ಶೂಟ್ ಮಾಡಿದ್ರಿ. ಆ ಫೋಟೋಸ್ ಇಲ್ಲಿವರೆಗೂ ಚೆನ್ನಾಗಿದೆ ಗೈಸ್, ಅಲ್ಲ? ಇವತ್ತು ಚೆನ್ನಾಗಿದೆ ಆ ಫೋಟೋಸು. ಇಲ್ಲೇ ಬಂದು ಫೋಟೋಸ್ ಇಟ್ಕೊಂಡ್ವಿ. ಇವಾಗ ಹೋಗಿ ಊಟ ಮಾಡಬೇಕು. ಊಟ ಮಾಡೋಣ ಅಂತ ಬಂದಿದ್ದು ನಾವು, ಒಂದು ಸ್ವಲ್ಪ ಹೊತ್ತು ಫೋಟೋ ಇಡ್ಸ್ಕೊಂಡು ಹೋಗೋಣ ಅಂದ್ಬಿಟ್ಟು. ಬಟ್ ರೀಲ್ಸ್ ಎಲ್ಲ ಮಾಡ್ಕೊಂಡು ಫೋಟೋಸ್ ಎಲ್ಲ ಇಟ್ಕೊಂಡು ಸ್ವಲ್ಪ ಟೈಮ್ ಜಾಸ್ತಿನೇ ಆಗೋಯ್ತು. ಮನುಷ್ಯ ನಿದ್ದೆ ಹೋಗ್ತಾ ಇದ್ದಾಳೆ, ಬ್ರೋಕ್ ಫುಲ್ ಹೊಟ್ಟೆ ಹಸ್ವಾಗಿದೆ, ನನಗೂ ಹೊಟ್ಟೆ ಹಸ್ವಾಗಿದೆ. ಹೋಗಿ ಊಟ ಮಾಡಿಕೊಂಡು ಮನೆಗೆ ಹೋಗ್ತೀವಿ ಗೈಸ್. ಅಲ್ಲೋದ್ಮೇಲೆ ಸಿಗ್ತೀನಿ.
ಗೈಸ್, ಇವಾಗ ನಂದನಾ ಪ್ಯಾಲೇಸ್ ಬಂದಿದ್ದೀವಿ. ಹೋಗಿ ಊಟ ಮಾಡ್ಕೊಂಡು ಹೋಗ್ತೀವಿ. ಮಾಡ್ತಾ ಇದ್ದೀವಿ, ಏನು ಬುಕ್ ಮಾಡೋದು ಗೊತ್ತಾಗ್ತಾ ಇಲ್ಲ.
ಇನ್ನ ಇವಾಗ ಕೊಟ್ಟಿದ್ದಾರೆ ಮೆನು ನೋಡ್ತಿದ್ರಿ, ಗೊತ್ತಾಗ್ತಾ ಇಲ್ಲ.
ಬೇಬಿ ಕಾರ್ನ್ ಬೇಬಿ ಕಾರ್ನ್ ನಮ್ಗೆ ತಿನ್ನಂಗಿಲ್ಲ.
ಸ್ಟಾರ್ಟರ್
ಆ್ಯನಿವರ್ಸರಿ ಎಂಗೇಜ್ಮೆಂಟ್ ಆನಿವರ್ಸರಿ.
ಏನ್ ಬೇಕು ನೋಡು, ನೀನ್ ತಿನ್ನಲ್ಲ ವೆಜ್.
ಇವತ್ತು ಟುಡೇ ಸ್ಪೆಷಲ್ ಏನು ಅದನ್ನ ನೋಡ್ದೆ. ಹೌದು, ವೆಜ್ಜು. ನಾನು ನೋಡು,
ಹಾ,
mushroom
this one is veg paneer.
Mushroom
ಅಯ್ಯೋ,
ಏ ಮಶ್ರೂಮ್ ಗೀ ರೋಸ್ಟ್ ಚೆನ್ನಾಗಿರುತ್ತಲ್ಲ.
ಹ್ಞೂ, ಚೆನ್ನಾಗಿರುತ್ತೆ. ಬ್ರೋ ತಿನ್ನಲ್ವಂತ ನಾನ್ ವೆಜ್ಜು. ನಾನು ಬ್ರೋ ವೆಜ್ ಇವತ್ತು, ವೆಜ್ ಮೀ.
ಪರೋಟಾನು ಏನಾರ ಪನ್ನೀರ್ ತಗೊಳ್ತೀನಿ.
ನಾನು ಇಸ್ಕೊಳ್ಳಿ.
ಹಾಂ, ಒಂದು ಸ್ಟಾರ್ಟರ್ಸ್, ಆಮೇಲೆ ಹಾಂ, ಆಮೇಲೆ ಒಂದು ವೆಜ್ ರೈಸ್ ಹೇಳ್ಬಿಡು.
ನಾನು ಪನ್ನೀರ್.
ವೆಜ್ ರೈಸ್ ಎಲ್ಲಿ?
ಏ starters ತಿನ್ನಲ್ಲ.
I mean
ಏಯ್, ನಮ್ದೇನೆ ವೆಜ್, ನಾನ್ ವೆಜ್ ಹೇಳಲ್ಲ ಅನ್ಕೊಂಡು ಬಿರಿಯಾನಿ.
ಬೇಡ, ನಿಂಗೆ ಬೇಕಾ ಮಟನ್ನು?
ಇವಳು ಏನು ಮಟನ್ ಯಾವಾಗಿಂದ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದೆ? ತಿಂತೀಯಾ?
ಇದು ಸ್ಟಾರ್ಟರ್ಸ್ ಮೊನ್ನೆ ಯಾವ್ದು ಸ್ಟಾರ್ಟರ್ಸ್ ಬ್ರೋ ಕೇಳು.
ಸೊ ಇದನ್ನೆಲ್ಲ ಆರ್ಡರ್ ಮಾಡ್ಕೊಂಡಿದ್ದೀವಿ ಇವಾಗ.
ಇದು ನಂದನಾ ಪ್ಯಾಲೇಸ್ಗೆ ಹೋಗಿದ್ವಿ. ನಾನು ಹೇಗೋ ಇರುತ್ತೆ ಫುಡ್ಡೆಲ್ಲ ಅಂದ್ಕೊಂಡು ಹೋಗಿದ್ದೆ, ಬಟ್ ಬಿರಿಯಾನಿ ಎಲ್ಲ ನಂಗೆ ಇಷ್ಟ ಆಗಲಿಲ್ಲ. ಅದೇನೋ ಸ್ಪೈಸಿ ಆಗಿತ್ತು. ನನ್ನ ರಿವ್ಯೂ ನಾನು ಕೊಡ್ತಾಯಿದ್ದೀನಿ, ಬೇರೆಯವ್ರ ಬಗ್ಗೆ ನನಗೆ ಗೊತ್ತಿಲ್ಲ. ನನಗಿಷ್ಟ ಆಗಲಿಲ್ಲ, ಅದಕ್ಕೋಸ್ಕರ ನನಗಿಷ್ಟ ಆಗಲಿಲ್ಲ ಅಂತ ಇದ್ದೀನಿ. ಸಮ್ ಸ್ಟಾರ್ಟರ್ಸ್ ಏನಿದೆ ಅದೆಲ್ಲ ಚೆನ್ನಾಗಿತ್ತು. ಆಮೇಲೆ ಪನ್ನೀರ್ ಮಸಾಲ ಎಲ್ಲ ಚೆನ್ನಾಗಿರಲಿಲ್ಲ. ಅದು ಯಾವುದೇ ಹೋಟೆಲ್ ಆಗಿರಲಿ, ಅದೇನು ರಿವ್ಯೂ ಇರುತ್ತೋ ಅದನ್ನೇ ನಾನು ಕೊಡೋದು. ನನಗೆ ಬೇರೆಯವ್ರು ಕೊಟ್ಟರು ಚೆನ್ನಾಗಿದೆ ಅವರು ಅಂತೇಳಿದ್ರು ಅಂತೇಳಿ ನಾನು ಚೆನ್ನಾಗಿದೆ ಅಂತ ಹೇಳ್ಬೇಕನ್ನೋದು ಯಾವುದೇ ರೂಲ್ಸ್ ಇಲ್ಲ. ಎಲ್ಲರಿಗೂ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಸೊ ನನಗಿಷ್ಟ ಆಗಲಿಲ್ಲ ಆ ಮಸಾಲ ಎಲ್ಲ, ನಂಗೆ ಅಷ್ಟು ಚೆನ್ನಾಗಿ ಅನಿಸ್ಲಿಲ್ಲ. ಅದರಲ್ಲಿ ಎರಡು ಸ್ಟಾರ್ಟರ್ಸ್ ಚೆನ್ನಾಗಿತ್ತು ಅಷ್ಟೇ. ಅದನ್ನು ಬಿಟ್ಟರೆ ನನಗೆ ಇನ್ನೇನು ಬಿರಿಯಾನಿನೂ ಇಷ್ಟ ಆಗಲಿಲ್ಲ. ಆ್ಯಂಡ್ ಪನ್ನೀರ್ ಮಸಾಲ ಅಂತೂ ನನಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಏನೋ ಒಂಥರ ಚಕ್ಕೆ ಲವಂಗ ವಾಸನೆ ಜಾಸ್ತಿ ಇತ್ತು, ಅದಕ್ಕೋಸ್ಕರ ನನಗೆ ಇಷ್ಟ ಆಗಲಿಲ್ಲ ಅಷ್ಟೇ ಗೈಸ್. ಸೊ ನನಗೆ ತುಂಬ ಕಡೆ ಹೋಟೆಲ್ಸಲ್ಲೂ ಟ್ರೈ ಮಾಡಿದ್ದೀನಿ ನಾನು. ಚೆನ್ನಾಗಿರೋ ಕಡೆ ಚೆನ್ನಾಗಿದೆ ಹೋಗಿ ಟ್ರೈ ಮಾಡಿ ಅಂತೆಲ್ಲ ಹೇಳಿದ್ದೀನಿ, ಚೆನ್ನಾಗಿಲ್ದಿರೋ ಕಡೆ ಚೆನ್ನಾಗಿಲ್ಲ ಅಂತಲೇ ಹೇಳ್ತೀನಿ. ಆ್ಯಕ್ಚುಲಿ ನನಗೇನು ಅನಿಸುತ್ತೆ ಅಂತಂದರೆ ಲೋಕಲಲ್ಲೇ ಚೆನ್ನಾಗಿರುತ್ತೆ, ಇಲ್ಲೇನು ದುಡ್ಡೇನು ಕಮ್ಮಿ ಇರಲಿಲ್ಲ.
ಬಟ್ ಕ್ವಾಲಿಟಿ ವೈಸ್ ಫುಡ್ಡೆಲ್ಲ ಫ್ರೆಶ್ ಆಗಿತ್ತು, ಎಲ್ಲ ಚೆನ್ನಾಗಿತ್ತು. ಬಟ್ ಟೇಸ್ಟು ಅಂತೂ ಚೆನ್ನಾಗಿರಲಿಲ್ಲ ಅಷ್ಟೇ. ಆಮೇಲೆ ಅವತ್ತು ನಮ್ಮ ಊರಲ್ಲಿ ದೇವರೆಲ್ಲ ಕರೆಸಿದ್ರು. ಸೊ ಅದರದ್ದು ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಸೊ ಅಷ್ಟೇ ಗೈಸ್ ಇವತ್ತಿನ ಈ ವಿಡಿಯೋ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯ್ತು ಅಂತಂದರೆ ಲೈಕ್, ಶೇರ್, ಕಾಮೆಂಟ್ ಆ್ಯಂಡ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye, love you all. ಲಾಸ್ಟಲ್ಲಿ ಪಿಕ್ಸ್ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ನೋಡಿ, ಎಂಜಾಯ್ ಮಾಡಿ. Take care, bye, good.